ಬೋಟಿ ಗೊಜ್ಜು ಮಾಡೋಕ್ಕೆ ಹೇಗೆ ಕ್ಲೀನ್ ಮಾಡೋದು ಬನ್ನಿ ನೋಡೋಣ.
ಹೆಂಗೆ ಮಾಡ್ತೀಯಮ್ಮ ಕ್ಲೀನಿಂಗು?
ಸುಣ್ಣ ಹಾಕಿ ಕ್ಲೀನ್ ಮಾಡಬೇಕು.
ಮೊದಲು ಕುಯ್ಕೊಬೇಕಾ?
ಹ್ಞೂ.
ಇದು ಪಪ್ಸು, ಸಣ್ಣ ಕರಳು, ದೊಡ್ಡ ಕರಳು.
ಹ್ಞೂ. ಬೋಟಿ ಇದು ಕರಳು. ಸುಣ್ಣನ ಈ ಥರ ಹಿಂಗೆಲ್ಲ ಹಚ್ಚಬೇಕು.
ಏನಕ್ಕೆ ಸುಣ್ಣ ಹಚ್ಚುತ್ತಾರೆ?
ಈ ಸಿಪ್ಪೆ ಹೋಗೋಕ್ಕೆ. ಚರ್ಮ ಮಾಡಿದ್ರೆ ಇದು.
ಇದೊಂದನ್ನು ಮಾತ್ರ ಸುಣ್ಣ ಹಚ್ಚಿ ತೊಳಿಬೇಕು ಟವಲ್ನ.
ಹ್ಞೂ ಹ್ಞೂ ಹ್ಞೂ. ಬೋಟಿ ಹಾಕಲಿಲ್ಲ, ಸರಿಯಾಗಲಿಲ್ಲ ಸುಣ್ಣ. ನೋಡಿ, ಈ ಥರ ಬರುತ್ತೆ.
ಕಪ್ಪಕ್ಕೆ ಬರುತ್ತೆ. ಶಾರ್ಪ್ ಚಾಕು ಇಟ್ಕೊಂಡು ಈ ಥರ ಮಾಡಬೇಕು. ಸುಣ್ಣ ಹಾಕಿ ಸುಣ್ಣ ಆ್ಯಸಿಡ್ ಥರ ಆ್ಯಕ್ಟ್ ಮಾಡಿ ಕೊಳೆನೆಲ್ಲ ತೆಗೆಯುತ್ತದು.
ಮೇವಿನ ಚೀಲ.
ಮೇವಿನ ಚೀಲ ಇದು, ಟವಲ್ ಟವಲ್ ಅಂತಾರೆ.
ಬೋಟಿ.
ಇದೆಲ್ಲ ಸೆಟ್ ಸೇರಿದ್ರೆ ಬೋಟಿ, ಕಳ್ಳು, ಆಮೇಲೆ ಪೆಪ್ಸ್ ಅಂತಾರೆ, ಕರಳು, ಪೆಪ್ಸು, ಮತ್ತು ಇದು ಟವಲ್ಲು.
ಕರಳು.
ಟವಲನ್ನು ಮಾತ್ರ ಸ್ವಲ್ಪ ಸುಣ್ಣ ಒಂದು
ನೋಡಿ.
3-4 ಸ್ಪೂನಷ್ಟು ಟೀ ಸ್ಪೂನಷ್ಟು ಸುಣ್ಣ ಹಾಕಿ ಚೆನ್ನಾಗಿ ಸಲಿ ಮಿಕ್ಸ್ ಚೆನ್ನಾಗಿ ಒಂದ್ಸಲಿ ಸ್ಪ್ರೆಡ್ ಮಾಡಿ ಆಮೇಲೆ ಒಂದು ಚಾಕುಲಿ ಈ ಥರ ಮೇಲಿಂದ ತೆಗಿಬೇಕು.
ಇದನ್ನೆಲ್ಲ ತೆಗಿಬೇಕು ಮೇಲಿಂದೆಲ್ಲ
ಅವಾಗ ಈ ಥರದ್ದೆಲ್ಲ ಕೊಳೆ ಥರ ಎಲ್ಲ ಹೋಗುತ್ತದು.
ಇದೆಲ್ಲ ಬರುತ್ತೆ.
ವೈಟ್ ಕಲರ್ ಆಗುತ್ತಿದ್ದು ಟವಲ್ಲು ಕೊನೆಗೆ. ಇದು ಅಂಗಡಿಲೆಲ್ಲ ಇದನ್ನು ಕ್ಲೀನ್ ಮಾಡಿಕೊಡಲ್ಲ, ಸೊ ಮನೇಲಿ ಇದು
ಬೋಟಿ ಮೇಲಿಂದು ಚರ್ಮ ಎಲ್ಲ ತೆಗ್ದು ಹಸಿರನ್ನೆಲ್ಲ ತೆಗ್ದಿದ್ದೀನಿ. ಸರಿ, ಕಮ್ಮಿ ಇದು ಮಾಡಿ, ಅದು ಮಾಡಿ.
ಇದು ಆವಾಗಲೇ ಆ ಕಲರ್ ಇತ್ತಲ್ಲ ಟವಲ್ಲು, ಅದನ್ನು ಸುಣ್ಣ ಹಾಕಿ ಕ್ಲೀನ್ ಮಾಡಿದ್ಮೇಲೆ ಈ ಥರ ಆಗಿದೆ.
ಹೋಗು ಹೋಗಿ ಓದ್ಕೊ ಹೋಗಮ್ಮ, ಏನು ಮಾತಾಡಬೇಡಿ. ಇಲ್ಲ.
ಮನೇಲಿ, ನಮ್ಮ ಅತ್ತೆ ಮನೇಲಿ, ನಮ್ಮಮ್ಮ ಎಲ್ಲ ತಂದು ಮಾಡ್ತಾಯಿದ್ರು. ಚೆನ್ನಾಗಿ ತೊಳಿಬೇಕು, ನೆಲದ ಮೇಲೆ ತೊಳಿಬೇಕು. ಇಲ್ಲಿ ಜಾಗ ಇಲ್ಲ, ಅದಕ್ಕೋಸ್ಕರ ಈ ಥರ ಒಂದು ಮರ ಇಟ್ಕೊಂಡು ಸಿಂಕಲ್ಲಿ ತೊಳಿತಾ ಇದ್ದೀನಿ. ನೋಡಿ, ಆ ಥರ ಇದ್ದಿದ್ದು ಈ ಥರ ಆಯಿತು. ಆಯಿತಾ? ಎಲ್ಲ ಸೋಪಿಂದ ನೋಡಿ.
ಇದನ್ನು ವೈಟ್ ಮಾಡಬೇಕು. ಟವಲ್ನ ವೈಟ್ ಮಾಡಿದ್ರೆ ಆಗ ನೀಟಾಗಿರುತ್ತೆ.
ಹಾಂ, ಬೋಟಿ, ಇದು ಬೋಟಿ.
ಬೋಟಿ, ಇದನ್ನೇ ಬೋಟಿ ಅಂತ ಅನ್ನೋದು.
ಸಾಕು, ಇಷ್ಟು ಕ್ಲೀನಾಗಿದೆ.
ಸಾಕ ಇಷ್ಟು ಕ್ಲೀನ್ ಆದರೆ
ಸಾಕು ಮಾಡಿ ಎಲ್ಲ ನೀಟಾಗಿ ಮಾಡಿ ಆನಂತರ ನೋಡಿ ಬೆಳ್ಳಕ್ಕಾಗಿದೆ, ಇಷ್ಟ ಆಯಿತು.
ಬಟ್ಟೆ ತೊಳೆದಂಗೆ ತೊಳಿಬೇಕು. ಇದು ಪೈಪ್ಸ್ ಇರುತ್ತಲ್ಲ, ಅದಿದು ಕರಳು.
ಕರಳು ಬೋಟಿ ನೋಡಿ, ಚೆನ್ನಾಗಿ
ಇದು ಅದಕ್ಕೆ ಅವರೆಕಾಳು ಆಲೂಗೆಡ್ಡೆ ಹಾಕಿ ಮಸಾಲೆ ಹಾಕಿ ಮಾಡಿಬಿಟ್ರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ನಮ್ಮಮ್ಮ ಸಣ್ಣವರಿದ್ದಾಗ ಇದೆಲ್ಲ ಮಾಡೋರು. ಇದಕ್ಕೆ ಅಕ್ಕಿ ರೊಟ್ಟಿ ಮಾಡಿ ಇಲ್ಲ ಚಪಾತಿ ಮಾಡಿದ್ರೆ ಸಖತ್ತಾಗಿರುತ್ತೆ. ನೀಟಾಗಿ ತೊಳಿಬೇಕು, ತೊಳೆಯೋದೇ ಮೇಯ್ನ್ ಇಂಪಾರ್ಟೆಂಟ್ ಇದು ಬೋಟಿಲಿ.
ಸ್ಮೆಲ್ ಇಲ್ದಂಗೆ ನೀಟಾಗಿ ತೊಳಿಬೇಕು. ಚೆನ್ನಾಗಿ ವಾಶ್ ಮಾಡ್ತೀನಿ. ವಾಶ್ ಮಾಡಿ ಕೆಳಗಡೆ ಹಾಕೋತೀನಿ. ನೋಡು,
ಏನು ಹೇಳಿಲ್ಲ ನೋಡಿ, ಇದನ್ನು ತೆಗಿ.
ಇದು ಕೈಯಲ್ಲಿ ತಗೊಳಕ್ಕೆ ನಮಗೆ ಜಾಸ್ತಿ, ಅದಕ್ಕೆ ಈ ಜಾಲರಿ ಸಹಾಯದಿಂದ.